ಬ್ಯಾಸ್ಗ್ಯಾಗ ನಮ್ಮ ಹೊಟ್ಟೆ ತಣ್ಣಗಿರ್ಬೇಕಂದ್ರೆ ನಾವು ತಣ್ಣ ತಣ್ಣಂದು ಏನಾರ ಕುಡ್ಕೋತಾನೆ ಇರ್ತೇವ್ರಿ. ಮಜ್ಜಿಗೆ ಆಯಿತು, ಜ್ಯೂಸ್ ಆಯಿತು, ಐಸ್ ಕ್ರೀಮ್ ಆಯಿತು, ಇಲ್ಲ ಈ ಕುಲ್ಫಿ ಆಯಿತು ತಿನ್ಕೋತಾನೆ ಇರ್ತೇವ್ರಿ. ಆದ್ರೆ ಬಿಲ್ಕುಲ್ ಕಮ್ಮಿ ಇಂಗ್ರೀಡಿಯೆಂಟ್ಸ್ನಾಗ ಈ ಮಟ್ಕಾ ಕುಲ್ಫಿ ಮನ್ಯಾಗೆ ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಂತ ಬರ್ರಿ. ಈ ಕುಲ್ಫಿ ಮಾಡ್ಲಕ್ಕ ನಾ ಏನು ಮಾಡೀನಿ, ಒಂದು ಹತ್ತು ಬಾದಾಮಿ ಮತ್ತು ಹತ್ತು ಕಾಜು ಒಂದು ಎರಡು ಮೂರು ತಾಸು ನೀರು ಹಾಕಿ ನೆನಿಲಕ್ಕ ಬಿಟ್ಟಿದ್ರಿ. ಹಾಗೆ ಈಗ ಈ ಬ್ಲೆಂಡರ್ ತೊಗೊಂಡೇನ್ರಿ, ಇಲ್ಲ ಒಂದು ಮಿಕ್ಸಿ ಜಾರ್ ತೊಗೋರಿ ನಡೀತದ. ಅದ್ರಾಗ ಇವು ಡ್ರೈ ಫ್ರೂಟ್ಸು ಹಾಕ್ಬಿಡ್ತೀನಂತ್ರಿ. ಈಗ ಇದ್ರಾಗ ಒಂದು ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಲತ್ತೀನಿ ರೀ. ಈಗ ಇದ್ರಾಗ ಒಂದು ಸ್ವಲ್ಪ ಇಲ್ಲಿ ಈ ಕೇಸರಿ ದಳಗಳು ಸೇರಿಸ್ಲತ್ತೀನಿ ರೀ. ಇವು ಹಾಕೋದ್ರಲಿಂದ ಕಲರ್ನು ಚಲೋ ಬರ್ತದ್ರಿ ಮತ್ತು ಫ್ಲೇವರ್ನು ಚಲೋ ಬರ್ತದ. ಮತ್ತಿಲ್ಲಿ ಇಲಾಚಿ ಪೌಡರ್ ಸೇರಿಸ್ಲತ್ತೀನಿ ನೋಡ್ರಿ. ಒಂದು ಎರಡರ್ಲಿಂದ ಮೂರು ಈ ಸಕ್ಕರೆ ಹಾಕಿ ಕುಟ್ಟಿ ಏನು ಮಾಡೀನಿ ಇದ್ರಾಗ ಸೇರಿಸಿನಂತ. ಈಗ ಎಲ್ಲ ಹಾಕಿ ಕ್ಲೋಸ್ ಮಾಡಿ ಇದಕ್ಕೆ ಚಂದ ಗ್ರೈಂಡ್ ಮಾಡ್ಕೊಂಡು ತರ್ತೀನಂತ್ರಿ. ಪೂರ್ತಿ ಸಾಫ್ಟಾಗಿ ಮಾಡ್ಕೊರಿ. ಮತ್ತು ಇಲ್ಲಿ ಒಂದು ಎರಡು ಬ್ರೆಡ್ ಪೀಸಸ್ಸು ತೊಗೊಂಡೇನ್ರಿ ನಾ. ಬೇಕಾದ್ರೆ ಮೂರು ಇಲ್ಲ ನಾಲ್ಕು ಇಲ್ಲಿ ತೊಗೋಬೋದು. ಇದ್ರದ್ದು ತುದಿಗಳೆಲ್ಲ ಕಟ್ ಮಾಡ್ತೀನಂತ. ನೀವು ಯಾವಾರ ಬ್ರೆಡ್ ತೊಗೋರಿ ನಡೀತದ. ಈಗ ಇದಕ್ಕೂ ಹಾಗೆ ಕಟ್ ಮಾಡಿ ಇಟ್ಕೊಂಡೇನ್ರಿ. ಈಗ ಇವಕ್ಕೆ ಹಿಂಗೆ ಪೀಸ್ ಪೀಸ್ ಮಾಡ್ಕೋತೀನಂತ್ರಿ. ಇದು ಹಾಕೋದ್ರಲಿಂದ ಅಂದ್ರೇನ್ರಿ, ಈ ಬ್ರೆಡ್ ಹಾಕೋದ್ರಲಿಂದ ನಮ್ಮ ಕುಲ್ಫಿನಾಗ ಥಿಕ್ನೆಸ್ ಬರ್ತದ್ರಿ ಮತ್ತು ಟೇಸ್ಟ್ನು ಭಾಳ ಚಲೋ ಬರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಪಕ್ಕ ನಿಮ್ಗೆ ಇಷ್ಟ ಆಗ್ತದೆ. ಈಗ ನೋಡ್ರಿ, ಇದು ರುಬ್ಕೊಂಡು ಬಂದಿನಲ್ರಿ, ಅದ್ರಾಗೆ ಈ ಬ್ರೆಡ್ ಪೀಸಸ್ಸು ಹಾಕ್ಬಿಡ್ತೀನಂತ್ರಿ. ನಾನು ಅದಕ್ಕೆ ಹೇಳಿದ್ರಿ ಏನಂದ್ರೆ ಇನ್ನು ಗಟ್ಟಿ ಬೇಕಂದ್ರೆ ಇನ್ನು ಒಂದು ಇಲ್ಲ ಎರಡು ಬ್ರೆಡ್ ಸ್ಲೈಸಸ್ಸು ಜಾಸ್ತಿ ತಗೋರಿ, ನಡೀತದೆ, ಏನಾಗಲ್ಲ. ಎಲ್ಲ ಹಾಕಿದ್ಮೇಲೆ ಒಂದು ಎರಡು ಚಮಚ ಇಲ್ಲಿ ಕೆನೆ ಹಾಕ್ಲತ್ತೀನಿ ರೀ. ಅಂದ್ರೆ ಹಾಲಿನ ಮೇಲಿನ ಕೆನೆ ಹಾಕ್ಲತ್ತೀನಿ. ಮನ್ಯಾಗೆ ತೆಗೆದಿದ್ದು ಕೆನೆ ಅದ ರೀ, ಬೇಕಾದ್ರೆ ನೀವು ಮಾರ್ಕೆಟ್ನಾಗಿನ್ನೂ ಹಾಕ್ರಿ ನಡೀತದ. ಮತ್ತು ಒಂದು ಗ್ಲಾಸು ಇಲ್ಲಿ ಕಾಯ್ದಾರಿದ್ದು ಹಾಲು ಹಾಕ್ಲತ್ತೀನಿ ರೀ. ಆದಷ್ಟು ಸ್ವಲ್ಪ ಗಟ್ಟಿದ್ದರೆ ಚಲೋ ಆಗ್ತದೆ. ಮತ್ತೀಗ ಇದಕ್ಕೆ ನುಣ್ಣಗೆ ನಾ ಇಲ್ಲಿ ರುಬ್ಕೊಂಡು ಬರ್ತೀನಂತ್ರಿ. ಇದೇನು ಜಲ್ದಿ ರುಬ್ಬೋದಾಗ್ತದ ನೋಡ್ರಿ, ರೆಡಿ ಆಗ್ಯದ. ನಿಮಗೆ ತೋರಿಸ್ತೀನಂತ ಕನ್ಸಿಸ್ಟೆನ್ಸಿ ಹೆಂಗದ ಅಂತ. ಹಿಂಗಿರ್ಬೇಕ್ರಿ, ಇನ್ನೂ ಸ್ವಲ್ಪ ಗಟ್ಟಾದ್ರೂ ಏನೂ ಪರವಾಗಿಲ್ಲ, ನಡೀತದ. ಮತ್ತಿಲ್ಲಿ ನಮಗೀಗ ಕುಳ್ಳಿಗಳು ಬೇಕಾಗ್ತಾವ್ರಿ, ಅಂದ್ರೇನು ಮಟ್ಕಗಳು ಬೇಕಾಗ್ತಾವ್ರಿ. ಮಟ್ಕ ಕುಲ್ಫಿ ಅಂದ್ರೆ ಮಟ್ಕಗಳು ಬೇಕಲ್ರಿ. ಮತ್ತು ಈಗ ಇವು ಇಲ್ಲ ಅಂದ್ರೆ ಏನು ಮಾಡ್ರಿ, ಸಣ್ಣ ಸಣ್ಣ ಈ ಬಟ್ಟಲ್ ಇರ್ತಾವಲ್ರಿ, ಬಟ್ಟಲು, ಗ್ಲಾಸು, ಇಲ್ಲಾಂದ್ರೆ ಪೇಪರ್ ಕಪ್ಸು ಯಾವ್ದ್ರಾಗ ಮಾಡ್ಕೊಂಡ್ರು ನಡೀತದೆ. ನಮ್ಮಲ್ಲಿ ಇವಿದ್ದು ರೀ, ಹಿಂಗಾಗಿ ಇದ್ರಾಗೆ ಮಾಡಿ ತೋರಿಸ್ಲತ್ತೀನಿ ನಾ. ಎಲ್ಲದ್ರಾಗ ತುಂಬಿ ಈಗ ಹಾಕೀನಿ. ಹಾಕಾದ್ಮೇಲೆ ಇದಕ್ಕೊಂದು ಸ್ವಲ್ಪ ನಾವಿಲ್ಲಿ ಸಿಂಗಾರ ಮಾಡಮಂತ್ರಿ, ಅಂದ್ರೆ ಏನ್ರಿ ಗಾರ್ನಿಷ್ ಮಾಡಮಂತ ಡ್ರೈ ಫ್ರೂಟ್ಸ್ಗಳು ಹಾಕ್ಲತ್ತೀನಿ ರೀ. ಪಿಸ್ತಾ, ಕಾಜು, ಬಾದಾಮ್ ಯಾವ್ದಾರ ಹಾಕೋರಿ, ತೆಳ ತೆಳ್ಳಗೆ ಪೀಸ್ಗಳು ಕಟ್ ಮಾಡಿ ಮ್ಯಾಲೆ ಹಾಕ್ರಿ. ಹಾಗೆ ಇದ್ರ ಮೇಲೆ ಒಂದಿಷ್ಟೇ ಕೇಸರಿ ದಳಗಳನ್ನೂ ಉದುರಿಸ್ರಿ. ನೋಡ್ಲಕ್ಕಂತೂ ಮಸ್ತ್ ಕಾಣಿಸ್ತದ, ಹಾಗೆ ತಿನ್ಲಕ್ಕೂ ಭಾರಿ ಇರ್ತದ್ರಿ.
ನೋಡ್ರಿ, ನಾನು ಮೂರು ಡ್ರೈ ಫ್ರೂಟ್ಸು ಸೇರ್ಸೀನಿ ರೀ, ಮೂರು ಥರದ್ದು. ಮತ್ತೀಗ ಕೇಸರಿ ದಳಗಳನ್ನ ಸೇರಿಸ್ಬಿಡ್ತೀನಂತ್ರಿ. ಭಾಳ ಈಸಿ ಅಂದ್ರೆ ಈಸಿ ಅದ ರೀ, ಮತ್ತು ಟೇಸ್ಟ್ನು ಅಷ್ಟೇ ಚಲೋ ಅದ. ನೀವು ಒಂದ್ಸಲ ಈ ವಿಡಿಯೋ ನೋಡೋದ್ಮೇಲೆ ಟ್ರೈ ಮಾಡಿರಿ, ಮತ್ತು ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಈಗ ನೋಡ್ರಿ, ಇದ್ರದ್ದು ಕ್ಯಾಪು ಮುಚ್ಚಿಬಿಡ್ತೀನಂತ. ಮುಚ್ಚಿ ಈಗ ಐದರ್ಲಿಂದ ಆರು ತಾಸರ ಇವಕ್ಕೆ ಡೀಪ್ ಫ್ರೀಝರ್ನಾಗ ಇಟ್ಬಿಡ್ತೀನಂತ್ರಿ. ಹೆಚ್ಚಿಗೆ ಇಟ್ಟರ್ನು ಚಲೋನೇ ರೀ, ಮಿನಿಮಮ್ ಅಂದ್ರೂ ಆರು ತಾಸರ ನಾವು ಬಿಡಬೇಕಾಗ್ತದೆ. ಒಂದು ಆರು ತಾಸಾದ್ಮೇಲೆ ನಿಮ್ಗೆ ತೋರಿಸ್ತೀನಂತ್ರಿ ನಮ್ಮದು ಕುಲ್ಫಿ ಹೆಂಗೆ ರೆಡಿ ಆಗ್ಯದಂತ. ಈಗ ಇದ್ರದ್ದು ಕ್ಯಾಪ್ಗಳೆಲ್ಲ ಓಪನ್ ಮಾಡ್ತೀನಂತ್ರಿ. ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ ಏನು ಪರ್ಫೆಕ್ಟಾಗಿ ನಮ್ಮ ಕುಲ್ಫಿ ಇಲ್ಲಿ ರೆಡಿ ಆಗ್ಯದಂತ. ಅದೇ ರೀ ನಮ್ಮದು ಮಟ್ಕಾ ಕುಲ್ಫಿ ಇಲ್ಲಿ ಮಸ್ತಾಗಿ ರೆಡಿ ಆಗ್ಯದ್ರಿ, ಘಟ್ಟನೂ ಆಗ್ಯದ್ರಿ. ನೋಡ್ಲಾಕ್ನು ಎಷ್ಟು ಚಲೋ ಕಾಣಿಸ್ಲತ್ತದ ನಿಮಗೆ ಕಾಣ್ಲತ್ತಿರಬೇಕು. ಹಾಗಾದ್ರೆ ಇವತ್ತಿಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಒಂದ್ಸಲ ಟ್ರೈ ಮಾಡಿರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.